ಯೇಸುವಿಗೆ ಸ್ತೋತ್ರ. ಇಂದು ಇಪ್ಪತ್ತೊಂಬತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ ಐದು. ಎಲ್ಲರಿಗೂ ಸುಪ್ರಭಾತ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ ಎರಡನೇ ಅಧ್ಯಾಯ ಹದಿನೈದರಿಂದ ಹದಿನೇಳು ವಾಕ್ಯ. ತಿಳಿಯದೆ ಮಾತಾಡುವ ಮೂಢಜನರ ಬಾಯನ್ನು ನೀವು ಒಳ್ಳೆ ನಡತೆಯಿಂದ ಕಟ್ಟಬೇಕೆಂಬುದೇ ದೇವರ ಚಿತ್ತ. ಸ್ವತಂತ್ರರಂತೆ ನಡೆದುಕೊಳ್ಳಿರಿ, ಆದರೆ ಕೆಟ್ಟತನವನ್ನು ಮರೆಮಾಚುವುದಕ್ಕೆ ನಿಮ್ಮ ಸ್ವಾತಂತ್ರ್ಯವನ್ನು ಉಪಯೋಗಿಸಬೇಡಿರಿ. ನೀವು ದೇವರ ದಾಸರಾಗಿದ್ದೀರಲ್ಲ. ಎಲ್ಲರನ್ನೂ ಸನ್ಮಾನಿಸಿರಿ, ಸಹೋದರರನ್ನು ಪ್ರೀತಿಸಿರಿ, ದೇವರಿಗೆ ಭಯಪಡಿರಿ, ಅರಸನನ್ನು ಸನ್ಮಾನಿಸಿರಿ. ಪ್ರತಿ ಕ್ರೈಸ್ತರ ಮಾದರಿಯುತ ನಡವಳಿಕೆ ಅನ್ಯಜನರ ಮುಂಭಾಗದಲ್ಲಿ ಸುವಾರ್ತೆಯನ್ನು ಸಮರ್ಥಿಸುವ ಏಕೈಕ ಮಾರ್ಗವಾಗಿದೆ. ಸತ್ಯವೇದವನ್ನು ಎಂದಿಗೂ ಓದದವರು ನಮ್ಮ ಜೀವಿತವನ್ನು ಓದುತ್ತಾರೆ. ಕ್ರೈಸ್ತರಾಗಿರುವ ನಾವುಗಳು ಒಳ್ಳೆಯ ನಡತೆಯನ್ನು ಜೀವಿಸುವುದರ ಮೂಲಕ ಅನ್ಯ ಜನರಲ್ಲಿ ಕ್ರೈಸ್ತತ್ವದ ಕುರಿತಾಗಿರುವ ಅಜ್ಞಾನವನ್ನು ಮೌನಗೊಳಿಸಬಹುದು. ಒಂದು ಪೇತ್ರ ಮೂರು ಹದಿನೇಳರಲ್ಲಿ ಪೇತ್ರನು ಹೇಳಿರುವಂಥದ್ದು, ಕೆಟ್ಟ ನಡತೆಯುಳ್ಳವರಾಗಿ ಬಾಧೆ ಪಡುವುದಕ್ಕಿಂತ ಒಳ್ಳೆ ನಡತೆಯುಳ್ಳವರಾಗಿಯೇ ದೇವರ ಚಿತ್ತವಿದ್ದರೆ ಬಾಧೆ ಪಡುವುದು ಲೇಸು. ದೂಷಣೆ ಮಾಡುವವರ ಟೀಕೆಗಳ ವಿರುದ್ಧ ದೇವರ ಮಕ್ಕಳ ಅತ್ಯುತ್ತಮವಾದ ಪ್ರತಿಕ್ರಿಯೆ ಅನ್ನುವಂಥದ್ದು ಉತ್ತಮವಾದ ನಡವಳಿಕೆ. ಪೇತ್ರನು ತನ್ನ ಪತ್ರಿಕೆಯಲ್ಲಿ ಇದೇ ವಿಶ್ವಾಸಿಗಳಿಗೆ ಒಂದು ಪೇತ್ರ ಒಂದನೇ ಅಧ್ಯಾಯದ ಹದಿನೈದನೇ ವಾಕ್ಯದಲ್ಲಿ ಹೇಳಿರುವಂಥದ್ದು, ನಿಮ್ಮನ್ನು ಕರೆದಾತನು ಪರಿಶುದ್ಧನಾಗಿರುವ ಪ್ರಕಾರವೇ ನೀವು ವಿಧೇಯರಿಗೆ ತಕ್ಕಂತೆ ನಿಮ್ಮ ಎಲ್ಲ ನಡವಳಿಕೆಯಲ್ಲಿ ಪರಿಶುದ್ಧರಾಗಿರ್ರಿ. ರೋಮ್ ಸಾಮ್ರಾಜ್ಯದವರು ಕ್ರೈಸ್ತತ್ವವನ್ನು ಒಂದು ಸಾಮಾಜಿಕ ಪಿಡುಗು ಎಂದು ಕರೆಯುವವರಾಗಿದ್ದರು. ಆದರೆ ಪೇತ್ರನು ಆದಿಮ ಸಭೆಯ ದೇವಜನರಿಗೆ ಉಪದೇಶಿಸುವಂಥದ್ದು, ನಿಮ್ಮ ಪವಿತ್ರವಾದ ನಡವಳಿಕೆಯ ಮೂಲಕ ಕ್ರೈಸ್ತತ್ವವನ್ನು ಸಾಮಾಜಿಕ ಪಿಡುಗು ಎಂದು ಕರೆಯುವವರ ಬಾಯನ್ನು ಮುಚ್ಚಿರಿ. ಇದು ದೇವರ ಚಿತ್ತವಾಗಿದೆ.
ಇಲ್ಲಿ ಚಿತ್ತ ಎಂಬ ಪದಕ್ಕೆ ಪೇತ್ರನು ಉಪಯೋಗಿಸಿರುವ ಗ್ರೀಕ್ ಪದ ಥೆಲಿಮ, ಅರ್ಥ ದೇವರ ಆದ್ಯತೆಯ ಚಿತ್ತವಾಗಿದೆ. ಬೇರೊಂದು ಪದದಲ್ಲಿ ಹೇಳುವುದಾದರೆ, ಕ್ರೈಸ್ತತ್ವದ ಬೋಧನೆಗಳು ಕ್ರೈಸ್ತರ ನಡವಳಿಕೆಯಿಂದ ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುವಂಥದ್ದಾಗಿರಬೇಕು. ಇದು ದೇವರ ಆದ್ಯತೆಯ ಚಿತ್ತ. ಇಂದು ಕ್ರೈಸ್ತರಾಗಿರುವ ನಾವುಗಳು ನಡವಳಿಕೆಯ ಜೀವಿತವನ್ನು ಬಿಟ್ಟು ಸಭೆ ಸಮಾರಂಭ, ಕರಪತ್ರ ಹಂಚಿಕೆ, ರೇಡಿಯೋ ಮತ್ತು ದೃಶ್ಯ ಮಾಧ್ಯಮ ಇತ್ಯಾದಿ ಇತ್ಯಾದಿಗಳ ಮೂಲಕ ಸುವಾರ್ತೀಕರಣದ ದೌತ್ಯವನ್ನು ಪೂರ್ತಿಗೊಳಿಸುವುದಕ್ಕೆ ಪ್ರಯತ್ನಿಸುತ್ತಿದ್ದೇವೆ. ದೀಪದ ಬುಡ ಕತ್ತಲೆಯಲ್ಲಿ ಎಂಬಂತೆ ಇತರರಿಗೆ ಬೋಧಿಸುವ ನಾವುಗಳು ಕ್ರೈಸ್ತತ್ವಕ್ಕೆ ಹೇಸಿಗೆ ತರುವಂತಹ ಜೀವಿತವನ್ನು ಜೀವಿಸುತ್ತಿರುವಂಥದ್ದು ನಾವು ಯೇಸು ಕ್ರಿಸ್ತನಿಗೆ ಮಾಡುವಂತಹ ಅಪಹಾಸ್ಯಕರವಾಗಿದೆ. ಕಾನೂನುಬದ್ಧ ಅಧಿಕಾರಕ್ಕೆ ಅಧೀನರಾಗುವುದು ಕ್ರೈಸ್ತರ ಸ್ವಾತಂತ್ರ್ಯಕ್ಕೆ ಯಾವ ಧಕ್ಕೆಯನ್ನು ತರುವಂಥದ್ದಲ್ಲ. ಧಾರ್ಮಿಕ ಸ್ವಾತಂತ್ರ್ಯ ನಮಗಿದೆ ಎಂದು ಹೇಳಿಕೊಂಡು ಇತರರಿಗೆ ಕಿರಿಕಿರಿಯನ್ನು ಉಂಟು ಮಾಡುವುದು ಧಾರ್ಮಿಕತೆಯಲ್ಲ. ನಾಗರಿಕ ಕಾನೂನುಗಳನ್ನು ನಾವು ಮುಕ್ತವಾಗಿ ಪಾಲಿಸುವವರಾಗಿರಬೇಕು. ಅದು ಭಯದಿಂದಲ್ಲ. ಹಾಗೆ ಮುಕ್ತವಾಗಿ ಪಾಲಿಸುವುದು ದೇವರ ಚಿತ್ತವಾಗಿದೆ. ಪೇತ್ರನು ಎಚ್ಚರಿಕೆ ಪಡಿಸುವಂಥದ್ದು, ನಿಮ್ಮ ಕೆಟ್ಟತನವನ್ನು ಮುಚ್ಚಿ ಹಾಕುವ ಸಲುವಾಗಿ ಕ್ರೈಸ್ತ ಸ್ವಾತಂತ್ರ್ಯವನ್ನು ಉಪಯೋಗಿಸಬೇಡಿ. ಪೇತ್ರನು ಉಪಯೋಗಿಸಿರುವ ಪದದ ಅರ್ಥ ಮುಸುಕು. ಮತ್ತಾಯನು ಬರೆದ ಸುವಾರ್ತೆ ಏಳನೇ ಅಧ್ಯಾಯದ ಹದಿನೈದನೇ ವಾಕ್ಯದಲ್ಲಿ ಸುಳ್ಳು ಪ್ರವಾದಿಗಳ ಕುರಿತಾಗಿ ಯೇಸು ಹೇಳಿರುವಂಥದ್ದು, ಅವರು ಕುರಿವೇಷ ಹಾಕಿಕೊಂಡು ನಿಮ್ಮ ಬಳಿಗೆ ಬರುತ್ತಾರೆ, ಆದರೆ ಒಳಗೆ ನೋಡಿದರೆ ಅವರು ಹಿಡುಕೊಂಡು ಹೋಗುವ ತೋಳಗಳು. ಇಂದು ಕ್ರೈಸ್ತತ್ವದಲ್ಲಿ ಇಂತಹ ಸಾವಿರಾರು ಮುಸುಕುದಾರಿಗಳು ಕಾಣಸಿಗುತ್ತಾರೆ. ತಮ್ಮ ರಾಜಕೀಯ ಸ್ಥಾನಮಾನಕ್ಕಾಗಿ ಅಥವಾ ತಮ್ಮ ಸ್ವ ಏಳಿಗೆಗಾಗಿ ಕ್ರೈಸ್ತತ್ವದ ಮುಸುಕನ್ನು ಧರಿಸಿಕೊಂಡಿರುವ ಬಹುಮಂದಿ ನಮ್ಮ ಸುತ್ತಮುತ್ತಲೂ ಇದ್ದಾರೆ. ಕ್ರೈಸ್ತರಾದವರು ಇಂಥವರನ್ನು ದೂರವಿಡುವುದು ಕ್ರೈಸ್ತತ್ವಕ್ಕೆ ಒಳಿತಾಗಿದೆ.
ಪೇತ್ರನು ಪ್ರವಾಸಿಗಳಾದ ದೇವಜನರಿಗೆ ತಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳಬೇಕಾದ ನಾಲ್ಕು ಗುಣಗಳ ಕುರಿತಾಗಿ ಹೇಳುವಂತವನಾಗಿದ್ದಾನೆ. ಇಲ್ಲಿ ಪೇತ್ರನು ಹೇಳುವಂಥದ್ದು, ನೀವು ದೇವರ ದಾಸರಾಗಿದ್ದೀರಿ, ಹೀಗಿರಲಾಗಿ ಒಂದು, ಎಲ್ಲರನ್ನೂ ಸನ್ಮಾನಿಸಿರಿ; ಎರಡು, ಎಲ್ಲರನ್ನೂ ಪ್ರೀತಿಸಿರಿ; ಮೂರು, ದೇವರಿಗೆ ಭಯಪಡಿರಿ, ಅರ್ಥ ಗೌರವಿಸಿರಿ; ನಾಲ್ಕು, ಅರಸರನ್ನು ಸನ್ಮಾನಿಸಿರಿ. ನಾವುಗಳು ಅಧೀನರಾಗದೆ ಅಥವಾ ವಿಧೇಯರಾಗದೆ ಈ ನಾಲ್ಕು ಗುಣಗಳನ್ನು ನಮ್ಮ ಜೀವಿತದಲ್ಲಿ ಹೊಂದಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಪ್ರೀತಿಯ ದೇವಜನರೇ, ನಾವುಗಳು ಮೂಢ ಜನರಂತಾಗದೆ ಬುದ್ಧಿವಂತರಾಗಿ ದೈವಿಕತೆಯ ನಡತೆಯಿಂದ ನಡೆದು ದೇವರ ಆದ್ಯತೆಯ ಚಿತ್ತ ಏನೆಂಬುದನ್ನು ಪವಿತ್ರತೆಯ ಜೀವಿತವನ್ನು ಜೀವಿಸುವುದರ ಮೂಲಕ ಸಮಾಜಕ್ಕೆ ತೋರಿಸಿ ಕೊಡುವಂತವರಾಗಿರುವ ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಧಾರಾಳವಾಗಿ ಆಶೀರ್ವದಿಸಲಿ.